ಮಲ್ಲಮ್ಮನವ್ರು ಏನ್ ಮಾಡ್ತಾರ, ಜಗದ ಹಳುಲು ನನಗಿರಲಿ ಜಗವೆಲ್ಲ ನಗುತ್ತಿರಲಿ ಎನ್ನುವ ಹಾಗೆ ಅವ್ರಿಗೆ ಕೊಟ್ಟಿರುವಂಥ ರೋಗ ನನಗೆ ಕೊಡಪ್ಪ, ನನಗೆ ಯಾಕೆ ಕೊಡ್ಲಿಲ್ಲ ನೀನು ಅಂತ ತಿಳ್ಕೊಂಡಂತಾಳ. ಇಲ್ಲ ಮಲ್ಲಮ್ಮ, ನೀವು ಬಹಳ ಪುಣ್ಯವಂತಿದ್ದೀರಿ, ನಿನಗೆ ಯಾಕೆ ಕೊಡ್ಲಿ, ನಿನ್ನ ಕೊಡಕ್ ಬರಂಗಿಲ್ಲ, ಅವರ ರೋಗವನ್ನ ಕಳಿಯ ಆಗಾದ್ರ ಅಂತ ತಿಳ್ಕೊಂಡಂದಾಗ ಪಾದೋದಕವನ್ನ ಕೊಟ್ಟು ಪಾದೋದಕವನ್ನ ಸಿಂಪಡಿಸಿದ ಬಳಿಕ ಅವ್ರಿಗೆ ಇರುವಂಥ ರೋಗ ಹೋಯ್ತು. ನಂತರ ಮನೆ ಕರ್ಕೊಂಡು ಹೋಗ್ತಾರೆ. ಹೋದ ಬಳಿಕ ಮಲ್ಲಮ್ಮ ಪಾದೋದಕವನ್ನು ಎಲ್ಲ ಕಡೆ ಸಿಂಪಡಿಸ್ತಾಳೆ. ಆ ಮನೆಯಂತ ಮನೆ ಏನು ಬರಿದಾಗಿರುವಂಥ ಮನೆ, ಸ್ಮಶಾನದಂತಿರುವಂಥ ಮನೆ, ಏನು ಒಂದು ಕಾಳು ಇರಲಿಲ್ಲ, ಸೂಜಿ ಮೊದಲ ಮಾಡಿ ಆ ಮನೆ ಒಳಗೆ ಏನೇನು ಇರಲಿಲ್ಲ. ಅಂತ ಒಂದು ಮನೆ ಒಳಗೆ ಎಂಥ ಒಂದು ಪಾದವನ್ನು ಇಡ್ತಾಳೆ ಅಂತ ತಿಳ್ಕೊಂಡಂದ್ರೆ ಶರಣರ ನೆನಪಿರಲಿ, ಬರಿದಾಗಿ ಹೋಗಿರುವಂಥ ಮನೆ, ಯಾವುದೇ ಕಳ್ಳ ಕಾಕರಿಗೆ ಈಡಾಗಿರುವಂಥ ಮನೆಯಲ್ಲ, ಯಾವುದೇ ಬೆಂಕಿಗೆ ಆಹುತಿ ಆಗಿ ಹೋಗಿರುವಂಥ ಮನೆಯಲ್ಲ, ಯಾರೇ ರಾಜಾದಿ ರಾಜರು ಬಂದು ಹಿಂಗ ಲೂಟಿ ಮಾಡಿಕೊಂಡು ಹೋಗಿರುವಂತ ಮನೆಯಲ್ಲ, ಅದು ಶ್ರೀಗಿರಿಯ ಮಲ್ಲಿಕಾರ್ಜುನನ ಶಾಪಕ್ಕ ಒಳಗಾಗಿರುವಂತ ಮನೆ, ಅದು ಬರಿದಾಗಿರುವಂತ ಮನೆ ಆಗಿ ಹೋಗಿತ್ತು. ಯಾವಾಗ ಮಲ್ಲಿಕಾರ್ಜುನ ಮಾನಸ ಪುತ್ರಿಯಾಗಿರುವಂತ ಮಲ್ಲಮ್ಮ ಆ ಮನೆ ಒಳಗ ಪಾದವನ್ನಿಟ್ಟ ಬಳಿಕ ಆ ಮನೆಯಂತ ಮನೆಯ ಸಮೃದ್ಧವಾಗಿರುವಂತ ಮನೆಯಾಗಿತ್ತು. ಆ ಮನೆಯಂತ ಮನೆ ಸಂಪತ್ತಿನಿಂದ ಹೊಡಗುಡುತ್ತಿ, ಎಲ್ಲಿ ಬೇಕಲ್ಲಿ ಕಾಳು, ಎಲ್ಲಿ ಬೇಕಲ್ಲಿ ಚೀಲದ ಒಡವೆ, ಇದು ನಿಟ್ಟುಗಳು. ಮನೆ ಒಳಗೆ ಎಲ್ಲೆಲ್ಲಿ ಟಿಚುರಿ ಒಳಗೆ ರೊಕ್ಕ ಹಣ ಇತ್ತು ಅಲ್ಲೆಲ್ಲ ನೋಡಿ ಹೋಗಿ ನೋಡಿದ್ರೆ ಎಲ್ಲ ಕಡೆ ಮತ್ತೆ ಹೆಂಗೆ ಇದ್ದಿದ್ದು ಹಂಗ ಆತು ಸಮೃದ್ಧವಾಗಿರ್ತಕ್ಕಂಥ ಮನೆಯನ್ನು ಒಳಗೊಂಡಿತ್ತು. ಹೇಮರೆಡ್ಡಿ ಅಂತ ನಾ ಎಂಥವಳಪ್ಪ, ನನ್ನ ಮನೆಗೆ ಬಂದಿರತಕ್ಕಂಥ ಸೊಸೆ ಎಲ್ಲ ನೀನು, ನನ್ನ ಮನೆಗೆ ಬಂದಿರತಕ್ಕಂಥ ದೇವತೆ ನೀನಂತ ತಿಳ್ಕೊಂಡಂದ. ನನ್ನ ಮನೆಗೆ ಬಂದಿರತಕ್ಕಂಥವಳು ನನ್ನ ಸೊಸೆಯಾಗಿ ಬಂದಿಲ್ಲ, ನನ್ನ ಮನೆಯನ್ನು ಉದ್ಧಾರ ಮಾಡ್ತಕ್ಕಂಥ ದೇವತೆಯಾಗಿ ಬಂದಿ ನೀನು ಅಂತ ತಿಳ್ಕೊಂಡು ಆತ ಹೇಮರೆಡ್ಡಿ ಸೊಸೆಗೆ ನಮಸ್ಕಾರ ಮಾಡ್ಬೇಕಾದ್ರೆ ಹೆಂಗಿರ್ಬೇಕು? ಹಂಗಿರುವಂಥದ್ರೊಳಗೆ ಅವಾಗ ಹೇಳ್ತಾನೆ, ಎಲ್ಲರಿಗೂ ಬುದ್ಧಿ ಹೇಳಿದ ಹೇಮರೆಡ್ಡಿ, ನೋಡು ಇವತ್ತಿನಿಂದ ನೀವು ಯಾವುದು ಗೊಡವೆಗೂ ಹೋಗ್ಬೇಡ್ರಿ, ಯಾವುದೇ ದೋಷ ಆರೋಪಣಗಳನ್ನ ಮಾಡಾಕ್ಲಿಕ್ಕೂ ಹೋಗ್ಬೇಡ್ರಿ. ಮಲ್ಲಮ್ಮ ನಮ್ಮ ಮನೆ ದೇವತೆ ಇದ್ದಂಗದಳ, ಇನ್ನು ಮೇಲೆ ಮಲ್ಲಮ್ಮ ಏನು ಹೇಳ್ತಾಳ ಅದಕ್ಕೆ ನಾವು ಮಾತು ಕೇಳ್ಕೊಂಡು ಹೋಗೋಣ ಅಂತ ತಿಳ್ಕೊಂಡು ಅಂದ್ರು. ನೋಡಿ ಹೆಂಗಿರ್ಬೇಕು, ಮಲ್ಲಮ್ಮ ಏನು ಹೇಳ್ತಾಳ, ಮಲ್ಲಮ್ಮನ ಏನು ಆಸೆಗಳದಾವ ಅದೆಲ್ಲ ಎಲ್ಲಿ ಅಂತ ತಿಳ್ಕೊಂಡು ನಾವೇನು ಮಾಡಂಗಿಲ್ಲವ, ನಿನ್ನ ಪ್ರಕಾರ ನಡಿತೀವಿ, ನೀ ಮನೆಯಾಗ ಏನು ಅನ್ಕೊಂತಿದ್ದ ಆಗ್ಲಿ ಅಂತ ತಿಳ್ಕೊಂಡು ಅನ್ಕೊಂಡ್ರು. ಅವಾಗ ನಡೀತಿತ್ತು. ನಡಿಬೇಕಾದ್ರೆ ಮತ್ತು ದಿನಗಳ ಕಳೆದ ಬಳಿಕ ಹೊಲಕ್ಕೆ ಬಿತ್ತಕ್ಕೆ ಹೊಂಟಿದ್ರಂತ. ಬಿತ್ತುವಂಥ ಸಮಯ ಶರಣರ ಅವರು ಬರಮರೆಡ್ಡಿಂಗ್ ಕರ್ಕೊಂಡು ಬಿತ್ತಕ್ಕೆ ಹೊಂಟ್ರಂತ. ಮತ್ತು ಮಾವನ ಕರ್ಕೊಂಡ್ರು ಬಿತ್ತಕ್ಕೆ ಬಂಡಿ ಕಟ್ಕೊಂಡೆಲ್ಲ ಹೋಗ್ತಿದ್ರಂತ. ಹೋಗೋ ಮುಂದೆ ಏನಾತು ಅಂತ ತಿಳ್ಕೊಂಡಂದ್ರೆ ದಾರಿ ಒಳಗೆ ಬೇಕಂತಲ್ಲ ಪರೀಕ್ಷೆ ಮಾಡ್ತಿರ್ತಾನೆ ದೇವ್ರು ಶರಣ್ರೆ, ಬೇಕಂತಲ್ಲ ಪರೀಕ್ಷೆ ಮಾಡ್ತಿರ್ತಾನೆ ಹಿಂಗ ಅಂತ ತಿಳ್ಕೊಂಡು ದಾರಿ ಒಳಗೆ ಹೊಂಟಿದ್ದು. ಬರೋ ಹೊತ್ನ್ಯಾಗ ಒಬ್ಬ ಜಂಗಮ ಬಂದ.
ಯವ್ವ ಎಲ್ಲಿಗೆ ಹೊಂಟೀರಿ? ಬಿತ್ತಾಕ ಹೊಂಟೀವಪ್ಪ. ಹಿಂಗಿಂಗ ಯವ್ವ, ನನಗ ನಮ್ಮ ಮನ್ಯಾಗ ಸಂಸಾರ ಬಹಳ ಕಷ್ಟದಾಯಕವಾಗಿದೆ, ನನ್ನ ಸಂಸಾರ ನಡೀತಾ ಇಲ್ಲ, ನಾನೊಬ್ಬ ಬಡ ಜಂಗಮ ಅದೀನಿ, ನನ್ನ ಮನೆಯೊಳಗ ನನ್ನ ಹೆಂಡತಿ 4-5 ಮಕ್ಳದವ, 4 ದಿನ ಆತಿವ ಉಪವಾಸ ಅದೀವಿ, ನಮ್ಮ ಮನ್ಯಾಗ ಬಹಳಷ್ಟು ಬಡತನ ಐತಿವ, ಅದಕ್ಕೆ ನೀನು ಏನಾದ್ರೂ ತಂದಿದ್ರು ಕೊಡು ಅಂತ ತಿಳ್ಕೊಂಡ. ಏನಾರು ತಂದಿದಂತ ತಿಳ್ಕೊಂಡ್ರು ಕೊಟ್ಟು ಬಿಡಿಯವ, ನನಗೆ ಬಹಳಷ್ಟು ಬಡತನ ಅನುಭವಿಸಿದೀನಿ, ನನ್ನ ಮನೆಯಾಗ ಎಲ್ಲರೂ ಕೂಡ ಉಪವಾಸ ಅದೀವಿ, 3-4 ದಿನಗಳ ಪರ್ಯಂತರ ಆಯ್ತು, ನಾವೆಲ್ಲರೂ ಮಕ್ಕಳು ಎಲ್ಲರೂ ಉಪವಾಸ ಅದೀವ, ಹಂಗೆ ಮಾಡ್ಬೇಡ ಕೊಡು ಅಂತ ತಿಳ್ಕೊಂಡೊಂದು ಬಳಿಕ ಬಿತ್ತಾಕ ಹೊಂಟಾರ. ಶರಣರ ನೆನಪಿರ್ಲಿ, ನಾವು ಬಿತ್ತುವಂತ ಹೋಗಬೇಕಾದ ಸಮಯದೊಳಗ ಬಿತ್ತುವಂತ ಬೀಜಗಳನ್ನ ನಾವು ನೀವು ಆಗಲಿ ಎಂದೂ ಕೂಡ ಯಾರು ಕೂಡ ದಾನ ಮಾಡಿಲ್ಲ. ಶರಣರ ನಾವು ನೀವು ಕೂಡ ಯಾರು ದಾನ ಮಾಡಿಲ್ಲ. ಹೇ ನಾಳೆ ಕೊಡ್ತೀವ ನಾಳೆ ಕೊಡ್ತಿಲ್ಲ ಮನೆಗೆ ಬಾ ಅಂತ ತಿಳ್ಕೊಂಡು ಹೇಳ ಕಳಿಸ್ತೀವಿ ವಿನಃ ಆ ತಾಯಿ ಅಂತಾಳ, ಯಪ್ಪ ಬಂದದ್ದು ಚಲೋ ಆಯ್ತಪ್ಪ, ತಗೋ ಈ ಜೋಳ ತಗೊಂಡು ಹೋಗಿ ನಿನ್ನ ಸಂಸಾರ ಆರಾಮಾಗಿರ್ಲಿ ಅಂತ ತಿಳ್ಕೊಂಡು ಜೋಳವನ್ನ ಏನು ಬಿತ್ತಾಕ ಹೋಯ್ತಿದ್ಲ ಜೋಳ ಅಷ್ಟು ಕೊಟ್ಲಾಕಿ, ಒಂದು ಕಾಳು ಉಳಿಸ್ಕೊಳ್ಳಿಲ್ಲ. ಒಂದು ಕಾಳು ಉಳಿಸ್ಕೊಳ್ಳಿ, ತಗೊಂಡು ಹೋಗ್ಯಪ್ಪ ತಗೊಂಡು ಹೋಗಂತ ತಿಳ್ಕೊಂಡು ಬರಮ್ ರೆಡ್ಡಿ ಹೇಮ ರೆಡ್ಡಿ ಸುಮ್ಮನೆ ಇದ್ರು, ಅವ್ರು ಏನು ಅನ್ಲಿಲ್ಲ. ಶರಣರ ನೋಡಿ ಹೆಂಗಿರ್ಬೇಕು, ನಿಮ್ಮ ಮನ್ಯಾಗ ಅಕಸ್ಮಾತ್ ನಿಮಗೆ ಗೊತ್ತಿಲ್ದಂಗೆ ಯಾರೋ ಒಬ್ರು ಭಿಕ್ಷುಕ ಬಂದಂತ ಬಂದು ಕೇಳಿದಂತ, ಆಕೆ ಹೆಣ್ಮಗಳು ಸಂಸ್ಕೃತಿ ಸಂಸ್ಕಾರ ಹೊಂದಿರತಕ್ಕಂಥ ಹೆಣ್ಮಗಳು ದೊಡ್ಡ ಶ್ರೀಮಂತರ ಮನೆ ಕೊಟ್ಟಿತ್ತಂತ. ಭಿಕ್ಷುಕ ಬಂದು ಭವತಿ ಭಿಕ್ಷಾಂದೇಹಿ ಅಂದಾಗ ಆ ಹೆಣ್ಮಗಳು ಏನು ನೀಡಬೇಕಾಗಿತ್ತು ನೀಡಲಿಲ್ಲ. ಮನ್ಯಾಗ ಹತ್ತಿ ಹೇಳಿದ್ಲು, ಏನಂತ ಹೇಳಿದ್ಲು, ಇಲ್ಲ ನಮ್ಮ ಮನ್ಯಾಗ ಏನೇ ಇಲ್ಲ ಅಂತ ತಿಳ್ಕೊಂಡು ಹೇಳಿ ಕಳಿಸು ಅಂತ ಹೇಳಿದ್ಲು. ನಮ್ಮ ಮನ್ಯಾಗ ಏನಿಲ್ಲ ಅಂತ ಹೇಳಿ ಕಳಿಸು ಅಂತ ತಿಳ್ಕೊಂಡಂದಿತ್ತು. ಹಂಗಂದ ಬಳಿಕ ಅವ ಹೆಣ್ಮಗಳು ಬಂದು, ಯಪ್ಪ ನಮ್ಮ ಮನ್ಯಾಗ ಏನೇ ಇಲ್ಲ ಅಂತ ಹೇಳಿ ಕಳಿಸು ಅಂದ ಬಳಿಕ ಅವಾಗ ಅವರು ಅವಯ್ಯ ಸುಮ್ಮನೆ ಇರಲಿಲ್ಲ. ಮತ್ತೆ ಏನೇ ಇಲ್ಲ ಅಂತ ತಿಳ್ಕೊಂಡು ಇಲ್ಲಿ ಯಾಕೆ ಬಂದಿರಿ, ಇಲ್ಲಿ ಯಾಕೆ ಇರ್ತೀರಿ? ಇಲ್ಲಪ್ಪ ನಾವು ಏನಂತ ತಿಳ್ಕೊಂಡಂದ್ರೆ ಹಿಂದಿನ ಜನ್ಮದ ನಮ್ಮ ಮಾವ ಹಿಂದಿನ ಜನ್ಮದಾಗ ಸ್ವಲ್ಪ ಸಂಸ್ಕಾರದಿಂದ ಏನೋ ದೊಡ್ಡ ಶ್ರೀಮಂತ ಪುಣ್ಯ ಮಾಡಿದಕ್ಕೆ ಶ್ರೀಮಂತ ಆಗ್ಯಾನ ಖರೆ, ಹಾಗಾಗಿ ಏನಂತ ತಿಳ್ಕೊಂಡು ಶ್ರೀಮಂತರಾಗೀವಿ. ಈ ಜನ್ಮದಾಗ ನಾವೇನಾದ್ರೂ ದಾನ ಮಾಡ್ಲಿಲ್ಲ ಅಂತ ತಿಳ್ಕೊಂಡಂದ್ರ ಮುಂದಿನ ಜನ್ಮಕ್ಕ ನಾವು ನಿನ್ನಂತ ಹಾಕಿವಪ್ಪ, ಮುಂದೆ ಏನಂತ ತಿಳ್ಕೊಂಡು ನಾವು ಭಿಕ್ಷೆ ಬಿಡಕ್ ಬರ್ತೀವಿ ಅಲ್ಲಂತ. ನಾವು ಮುಂದಿನ ಜನ್ಮದಾಗ ಭಿಕ್ಷೆ ಬಿಡಕ್ ಬರ್ತೀವಿ ಅಂದ ಬಳಿಕ ಮಾವಂದಂತ, ಯಾಕೆ ಅಯ್ಯವ ನಮಗೇನು ಕಡಿಮೆ ಆಗೈತೆ ಭಿಕ್ಷೆ ಬೇಡಂತದ್ದು? ಇಲ್ಲ ಮಾವರ, ಹಿಂದಿನ ಜನ್ಮದಾಗ ನೀವು ಭಿಕ್ಷೆ ಇದನ್ನ ದಾನ ಮಾಡಿದ್ರೆ ಈ ಜನ್ಮದಾಗ ಶ್ರೀಮಂತರಾಗಿ ಹುಟ್ಟಿರಿ, ಅಕಸ್ಮಾತ್ ನೀ ಏನ ದಾನ ಮಾಡ್ಲಿಲ್ಲ ಅಂದ್ರೆ ಮುಂದಿನ ಜನ್ಮದಾಗ ಭಿಕ್ಷುಕ ಹಾಕಿ ನೋಡಂತಲ್ಲಂತ ಆಕೆ. ಹಂಗ ಅನ್ನೋದ್ರಾಗ ಅವ ಏನಂದಂತ, ಇವ ಹಂಗೆ ಮಾಡಬೇಡ, ಮನ್ಯಾಗ ನಾವು ಸಾಕಷ್ಟು ಜೋಳದವ ತಗೊಂಡೋಗಿ ನೀಡು ಅಂತ ತಿಳ್ಕೊಂಡು ಅಂದಂತ. ತಗೊಂಡೋಗಿ ನೀಡೋ ಹೊತ್ನ್ಯಾಗ ಅವು ನುಸಿ ಎತ್ತಿದ ಜೋಳ ಇದ್ವು ಅಂತ ಶರಣರು, ನುಸಿ ಎತ್ತಿದ ಜೋಳ ಇದ್ವು ಅಂತ ಜೋಳ ನೀಡಿಲ್ಲಂತ. ಭಿಕ್ಷುಕ ನೀಡಿದ ಬಳಿಕ ಮತ್ತ ಹೆಣ್ಮಗಳು ಇನ್ನೂ ಗೊತ್ತಾಗ್ಬೇಕಂತ ತಿಳ್ಕೊಂಡು ಅದ ನುಸಿ ಎತ್ತಿದ ಜೋಳನ ಏನ್ ಮಾಡಿದ್ಲು, ಗಿರಣಿಗೆ ಹಾಕ್ಸ್ಕೊಂಬಂದು ರೊಟ್ಟಿ ಮಾಡಾಕತ್ತಿದ್ಲು. ರೊಟ್ಟಿ ಮಾಡಿ ಅದ ಮಾವಗ ಕೊಟ್ಲು. ಕೊಟ್ಟ ಬಳಿಕ ರೊಟ್ಟಿ ತಿನ್ನಕತ್ತಿದ, ಏನವ ಇದೇನು ಇದು ನುಸಿ ಎತ್ತಿದ ಜೋಳ ಗುಮಸ್ ಗುಮಸ್ ಆಗಕತ್ತೈತಲ್ಲ ಅಂತ ತಿಳ್ಕೊಳಂತ. ಮಾವರ ಇದು ಏನು ತಿಂತಿರಲ್ಲ, ಇದನ್ನ ಈಗ ರೂಢಿ ಮಾಡ್ಕೋರಿ, ಮುಂದೆ ಜನಕ್ಕೆ ಬರ್ತಾಯಿವ ಅಂತ.
ಈಗೇನು ದಾನ ಮಾಡಿಯಲ್ಲ, ಮುಸುತಿ ಜೋಳ ನೀ ದಾನ ಮಾಡಿಯಲ್ಲ, ಆ ಜೋಳದ ಏನೈತಲ್ಲ ಮುಂದಿನ ಜನಕ್ಕೆ ಬರ್ತೈತೆ. ನೀ ಈಗ ನೀಡಿದ್ದನ್ನ ಏನು ಮಾಡಕತ್ತಿಲ್ಲ, ಈಗ ರೂಢಿ ಮಾಡ್ಕೊ ಮುಂದಿನ ಜನ್ಮಕ್ಕೆ ಅದ ಬರ್ತೈತೆ. ಅಂದ್ರ ನಾವೇನು ನೀಡ್ತೀವಿ, ನೀಡಿದ್ದನ್ನ ನಮಗೆ ಒಳ್ಳೆ ಬರ್ತೈತಿ. ಶರಣರ ನೆನಪಿರ್ಲಿ, ಒಂದು ಬಾಲ್ ಹಿಂಗೆ ಹೋಗೋದ್ವಿ ಅಂದ್ರೆ ಹೊಳ್ಳಿ ಹೆಂಗೆ ಬರ್ತೈತೋ ಅದೇ ಸ್ಪೀಡ್ನೊಳಗೆ ನಮಗೆ ದಾನ ಮಾಡಿದ್ರೆ ಅದೇ ನಮಗೆ ಮರಳಿ ಬರ್ತೈತಿ.
ಏನು ನಡೆದಾದೋ ಇನ್ನೇನು ನಡೀತಾದೋ, ಕೂನ ಸಿಕ್ಕದಂಗಾಗೈತಪ್ಪ ಜಗಜನರ ರೀತಿ, ನಮ್ಮ ಜಗಜನರ ರೀತಿ. ಏನು ನಡೆದಾದೋ ಇನ್ನೇನು ನಡೆತಾದೋ, ಏನು ನಡೆದಾದೋ ಇನ್ನೇನು ನಡೀತಾದೋ. ಪಾಳಿ ಇಲ್ಲದ ಗುಡಿ ಮಂದಿರಗಳು ಹುಟ್ಟಿ ಹಳುತ್ತಾವೋ, ತಾಳಿ ಇಲ್ಲದ ರಾಜ್ಯ ದಿಕ್ಕು ದಿವಾಳಿಯಾಗುತ್ತಾವೋ. ಹೇಳದೆ ಕೇಳದೆ ಮಕ್ಕಳ ಹುಟ್ಟಿ ಮನಿ ಮಾರಳಿತಾರೋ, ಗೂಳಿ ಇಲ್ಲದ ಗಬ್ಬಾಗುವಂತ ಆಕಳು ಬರುತ್ತಾವೋ. ಸೂಳಿಗೆ ಪಟ್ಟವ ಕಟ್ಟಿ ಬಾಗುವ ಕಾಲ ಬರುತ್ತಾದೋ, ಸೂಳಿಗೆ ಪಟ್ಟವ ಕಟ್ಟಿ ಬಾಗುವ ಕಾಲ ಬರುತ್ತಾದೋ. ಪಾಲಿಕೆ ಹತ್ತುವ ಹೊಸ ಹೊಸ ಗುರುಗಳ, ಪಾಲಿಕೆ ಹತ್ತುವ ಹೊಸ ಹೊಸ ಗುರುಗಳ ಹಾವಳಿ ನಡೀತಾದೋ. ಏನು ನಡೆದಾದೋ ಇನ್ನೇನು ನಡೀತಾದೋ, ಏನು ನಡೆದಾದೋ ಇನ್ನೇನು ನಡೀತಾದೋ. ಗೂಟವಿಲ್ಲದ ಗ್ವಾಡಿಯ ಬಿರಿದು ಲಕಲಕ ಹೊಳಿತಾದೋ, ನೇಟಾದ ಕಂಬಗಳಿಲ್ಲದ ಮನೆಗಳು ಏರುತ್ತಾವೋ. ಮಾಟವಿಲ್ಲದ ಆಕಿಗೆ ಒಲಿದು ಮಾಟಗಿತಿ ಅಂತಾರೋ, ಆಟ ಆಡದೆ ಅವರ ಕಡೆ ಮನಗೆದ್ದು ತರುತ್ತಾರೋ. ಕಿರೀಟವಿಟ್ಟು ಮೆರೆಯುವ ರಾಜರು ಮಣ್ಣು ಮುಕ್ಕುತ್ತಾರೋ, ಕಿರೀಟವಿಟ್ಟು ಮೆರೆಯುವ ರಾಜರು ಮಣ್ಣು ಮುಕ್ಕುತ್ತಾರೋ. ಖೋಟಾ ಜನಗಳು ಮುಂದೆ ಬಂದು, ಖೋಟಾ ಜನಗಳು ಮುಂದೆ ಬಂದು ನಮ್ಮನ್ನು ಅಳುತ್ತಾರೋ. ಏನು ನಡೆದಾದೋ ಇನ್ನೇನು ನಡೀತಾದೋ, ಏನು ನಡೆದಾದೋ ಇನ್ನೇನು ನಡೀತಾದೋ.
ನಮ್ಮ ಸೀಮೆಗಾಗಿ ಬಡಿದಾಡಿ ಸಾಯುವ, ನಾಮ ಸೀಮೆಗಾಗಿ ಬಡಿದಾಡಿ ಸಾಯುವ ಕಾಲ ಬರುತ್ತಾದೋ. ನೇಮ ನಿತ್ಯವ ನಡೆಸುವ ಪೂಜ್ಯರು ಸಿಗದಂಗಾಗ್ತಾರೋ. ಸೋಮ ಶಿವ ವೀರಶೈವರೆಲ್ಲ ಕೌದಿಯಾಗ್ತಾರೋ. ಕಾಮಕ್ಕೆಳೆಸುವ ಮತ ಬಟ್ಟೆ ರಗಟೆಯಾಗುತ್ತಾದೋ. ಕಾಮಿಗಳೆಲ್ಲರೂ ಕಾವಿಯ ಧರಿಸಿ ಕಾಲ ಬರುತ್ತಾದೋ. ಕಾಮಿಗಳೆಲ್ಲರೂ ಕಾವಿ ಧರಿಸುವ ಕಾಲ ಬರುತ್ತಾದೋ. ಸ್ವಾಮಿಯ ಮಠವ ಚಾವಡಿ ಮಡೆನ್ನುವ, ಸ್ವಾಮಿಯ ಮಠವ ಚಾವಡಿ ಮಡೆನ್ನುವ ಜನಗಳು ಬರುತ್ತಾರೋ. ಏನು ನಡೆದಾದೋ ಇನ್ನೇನು ನಡೀತಾದೋ, ಏನು ನಡೆದಾದೋ ಇನ್ನೇನು ನಡೀತಾದೋ. ಕಾಸಿಗೆ ಮಕ್ಕಳ ಮಾರಿಕೊಳ್ಳುವ, ಕಾಸಿಗೆ ಮಕ್ಕಳ ಮಾರಿಕೊಳ್ಳುವ ಕಾಲ ಬರುತ್ತಾದೋ. ಸಾಸಿ ಇಕ್ಕದ ಕಾರಣ ನಿಬ್ಬಣ ದಿಬ್ಬಣ ಮೆರೆದಾವೋ. ಮೀಸೆ ಇಲ್ಲದೆ ಗಂಡಸರುಟ್ಟಿ ಮಾಜಾ ಮಾಡ್ತಾರೋ. ಶಾಸ್ತ್ರ ಬಾರದ ಪದ್ದಗ ಕಾಸಿ ಹುದ್ದೆ ಸಿಗ್ತಾದೋ. ಶಾಸ್ತ್ರದ ಮದುವೆಗೆ ಮುಂಚೆ ಹಡೆಯುವ ಸೊಸೆಯೂ ಬರುತ್ತಾಳೋ. ಶಾಸ್ತ್ರದ ಮದುವೆಗೆ ಮುಂಚೆ ಹಡೆಯುವ ಸೊಸೆಯೂ ಬರುತ್ತಾಳೋ. ದಾಸನಾಗಿ ಸತಿ ಸೇವೆ ಮಾಡುವ, ದಾಸನಾಗಿ ಸತಿ ಸೇವೆ ಮಾಡುವ ಗಂಡ ಮೆರಿತಾನೋ. ಏನು ನಡೆದಾದೋ ಇನ್ನೇನು ನಡೀತಾದೋ, ಏನು ನಡೆದಾದೋ ಇನ್ನೇನು ನಡೀತಾದೋ. ಕೂನ ಸಿಕ್ಕದಂಗಾಗೈತಪ್ಪ ಜಗಜನರ ರೀತಿ, ನಮ್ಮ ಜಗಜನರ ರೀತಿ.
ಚಿಂತೆ ಇಲ್ಲದೆ ಸಾಯುವ ಬಂಡರ ಗೊಂಡ ಬೆಳಿತಾದೋ, ಸಂತೆಯಲ್ಲಿಟ್ಟು ಹೆಂಡರ ಮಾರುವ ಕಾಲ ಬರುತ್ತಾದೋ. ಚಿಂತೆ ಇಲ್ಲದೆ ಸಾಯುವ ಭಂಡರ ಗುಂಡ ಬೆಳಿತಾದೋ, ಸಂತೆಯಲ್ಲಿಟ್ಟು ಹೆಂಡರ ಮಾರುವ ಕಾಲ ಬರುತ್ತಾದೋ. ಸ್ವಂತ ದುಡಿಯದೆ ಹೆರವರಿಗಾಸ್ತಿ ಹಂಚಿ ಹೋಗ್ತಾದೋ, ನಿಂತಾಳುವ ಪರರ ಕೆಡಿಸುವಂತ ಕಾಲ ಬರುತ್ತಾದೋ. ಮಹಂತನ ಹೆಸರಲ್ಲಿ ಗಾಂಜಾ ಸೇದಿ ಭಕ್ತರು ಮೆರಿತಾರೋ, ಮಹಂತನ ಹೆಸರಲ್ಲಿ ಗಾಂಜಾ ಸೇದಿ ಭಕ್ತರು ಮೆರಿತಾರೋ. ಶರಣ ಸಂತರು ನೊಂದುಕೊಂಡಾಗ, ಶರಣ ಸಂತರು ನೊಂದುಕೊಂಡಾಗ ಮಹಂತ ಬರುತ್ತಾನೋ. ಏನು ನಡೆದಾದೋ ಇನ್ನೇನು ನಡೀತಾದೋ, ಏನು ನಡೆದಾದೋ ಇನ್ನೇನು ನಡೀತಾದೋ. ಕೂನ ಸಿಕ್ಕದಂಗಾಗೈತಪ್ಪ ಜಗಜನರ ರೀತಿ, ನಮ್ಮ ಜಗಜನರ ರೀತಿ, ನಮ್ಮ ಜಗಜನರ ರೀತಿ, ನಮ್ಮ ಜಗಜನರ ರೀತಿ.
ತಂದಿರುವಂಥ ಜೋಳವನ್ನ ಮಲ್ಲಮ್ಮನವರು ಬಂದಿರುವಂಥ ಜಂಗಮ ಬಡಜಂಗಮನಿಗೆ ದಾನ ಮಾಡಿದರು. ನಮಗ ನಿಮಗ ಇದು ಅಸಾಧ್ಯವಾಗಿರುವಂಥದ್ದು ಶರಣ್ರೆ. ನೆನಪಿರಲಿ, ನಾವೇನಾದ್ರೂ ಕೈಯಾಗ ಏನೇನು ಹಿಡ್ಕೊಂಡು ಬುತ್ತಿ ತೊಗೊಂಡು ಒಂದು ರೊಟ್ಟಿ ಕೊಡಂದ್ರೆ ಯಪ್ಪ ಹೋಗ ಮುಂದಕ್ಕೆ ಹೋಗಂತೀವಿ. ನಮ್ಮ ಮನಸ್ಸು ಹಂಗಿರಂಗಿಲ್ಲ, ನಾವು ಮಾನವರಾಗಿ ಉಳ್ಕೊತೀವಿ. ಅರಿದೊಡೆ ಶರಣ ಮರೆದೊಡೆ ಮಾನವ ಅಂತಾರೆ. ಅರಿತ್ಕೊಂಡ್ರವರು ಗರ್ಭದಲ್ಲಿ ಇರುವಾಗಲೇ ಅರಿತ್ಕೊಂಡ್ರವರು. ಅದಕ್ಕೆ ಅರಿದೊಡೆ ಶರಣ ಮರೆದೊಡೆ ಮಾನವ. ನಾವು ಮಾನವರಾಗಿವಿ, ಏನನ್ನೋದು ಗೊತ್ತಾಗಲಿಲ್ಲ. ಜಂಗಮನ ರೂಪದೊಳಗೆ ಬಂದವನು ಬೇರೆ ಯಾರು ಅಲ್ಲ ಅಂತ ತಿಳ್ಕೊಂಡ್ಲಾಕಿ ಬಂದಿರತಕ್ಕಂಥ ಜಂಗಮನ ರೂಪದಲ್ಲಿ.